ॐ
ಅಲ್ಲಿ ವಿಗ್ರಹ ನಮಗೆ ತುಂಬ ಅಂದರೆ ಕ್ರೈನಲ್ಲಿ ಎತ್ತಿರೋದಲ್ಲಿ.
ಓಕೆ.
ಅದನ್ನು ತಂದಲ್ಲಿ ಇಟ್ಟಿರೋದು ಕ್ರೈನಲ್ಲಿ.
ಹ್ಮ್ ಹ್ಮ್
ಮನುಷ್ಯ ಎತ್ತಕ್ಕೆ ಅದು ಹೆಚ್ಚು ಕಮ್ಮಿ ಒಂದು 3 ಕ್ವಿಂಟಲ್ ಮೇಲಿದೆ, 3-4 ಕ್ವಿಂಟಲ್ ಇದೆ ಅದು.
ಹ್ಮ್ ಹ್ಮ್ ಹ್ಮ್
500 ಕೆಜಿ ಹತ್ತಿರ 400-500 ಕೆಜಿ ಇದೆ, ಮಿನಿಮಮ್ 400 ಕೆಜಿ ಇದೆ ಅದು. ಅದು ಫುಲ್ ಕಲ್ಲು ತಲಗಡೆ ಪೂರ್ತಿ ದೊಡ್ಡದು, 300 ಕೆಜಿ ಮಿನಿಮಮ್ 300 ಕೆಜಿ ಮೇಲಿದೆ.
ಹ್ಮ್ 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 ಹ್ಮ್
ಅಲ್ಲಿ ಒಳಗೆ ಇಳಿಸೋಕ್ಕಾಗಲಿಲ್ಲ ನಮಗೆ, ಅಲ್ಲಿ ಒಂದು ಕ್ರೈನಲ್ಲಿ ಇಳಿಸಿತು.
ಹ್ಮ್ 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 ಹ್ಮ್
ಆ 48 ಸಾವಿರ ಇರಬೇಕು ಅಂತ ಹೇಳಿರಲ್ಲ, ಇಟ್ಟೆ ಜಲವಾಸ ಮಾಡ್ಬೋದು ಹೇಳಿ 48 ಮಾಡಿಸ್ತು.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಎತ್ತಕ್ಕೂ ಹೆಚ್ಚು ಕಮ್ಮಿ 25 ಜನ ಎತ್ತಿದ್ದು ಇಲ್ಲಿ ತಂದು ನಿಲ್ಸೋಕ್ಕೆ.
ಹ್ಮ್ ಹ್ಮ್
ನಿದ್ರೆ ಮಾಡಿಸಿರಿ, ಇಲ್ಲಿ ನಿದ್ರೆ ಮಾಡ್ಬೇಕು ಅಂತ.
ಹ್ಮ್ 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 ಹ್ಮ್
ಬೆಳಗ್ಗೆ ಸತಿ 4 ಜನ ಎತ್ತಿದ್ದೀವಿ.
4 ಜನ. ನಮಸ್ಕಾರ ಮಿತ್ರರೇ, ನಾವಿವತ್ತು ಮತ್ತೊಬ್ಬ Anjaneya ಸ್ವಾಮಿಯನ್ನ ತಮಗೆ ಪರಿಚಯ ಮಾಡಿಕೊಳ್ಳಿಕ್ಕೆ ಬಂದಿದ್ದೀನಿ. ಈ ಒಂದು ದೇವಸ್ಥಾನದ ಒಂದು ಹಿಸ್ಟ್ರಿ, ಒಂದು ಇತಿಹಾಸವನ್ನ ಈ ಊರಿನ ಗ್ರಾಮಸ್ಥರು, ಇಲ್ಲೇ ನಮ್ಮ ಪಕ್ಕದಲ್ಲಿ ಕೂತಿರೋ ನಂತರ ಅರ್ಚಕರು ಕೂಡ ಇಲ್ಲೇ ಇದ್ದಾರೆ. ಈ ಒಂದು ದೇವಸ್ಥಾನದ ಒಂದು ಇತಿಹಾಸವನ್ನ ಅವ್ರ ಕಡೆಯಿಂದನೇ ಕೇಳೋಣ ಇವಾಗ. ಸರ್, ಇವಾಗ ತಮ್ಮ ಹೆಸರು ಸರ್?
ಸರ್ ರಮೇಶ್ ಅಂತ ನನ್ನ ಹೆಸರು.
ರಮೇಶ್ ಅಂತ ಹೇಳಿ. ಸರ್, ಇದು ದೇವಸ್ಥಾನ ಎಲ್ಲಿ ಬರುತ್ತೆ ಸರ್ ಇದು?
ಸರ್ ಇದು ನಾರಿಹಳ್ಳಿ ಅಂತ ತೆಟ್ಟಗೆರೆ ಗ್ರಾಮ ಪಂಚಾಯತಿ, ನಾರಿಹಳ್ಳಿ ಅನ್ನೋ ಒಂದು ಊರಿದು, ಹಾಸನ ತಾಲೂಕು,
ಓಕೆ, ಹಾಸನ ತಾಲೂಕು, ಜಿಲ್ಲಾನು ಹಾಸನ.
ಹಾಸನ ಜಿಲ್ಲೆ, ಹಾಸನ ತಾಲೂಕು.
ಓಕೆ. ಆನಂತರ ಈ Anjaneya ಸ್ವಾಮಿ, ಈ Anjaneya ಸ್ವಾಮಿ ಇಲ್ಲಿ ಎಷ್ಟು ವರ್ಷದಿಂದ ಇದ್ದಾರೆ ಸ್ವಾಮೀಜಿ?
ಹೌದು ಸರ್. ನಮ್ಮ ಮುತ್ತಾತನ ಕಾಲದಿಂದಲೇ ಇದೆ.
ಮುತ್ತಾತನ ಕಾಲ ಅಂದರೆ ಇಷ್ಟು ವರ್ಷ ಅಂತ ಏನು ಗೊತ್ತಿಲ್ಲ.
ಹಾಂ ಹಾಂ. ನಮಗೆ ಮಾಹಿತಿ ಇಲ್ಲ, ನಮ್ಮ ಅಪ್ತರ ಮಾಹಿತಿ ಹೇಳಿಲ್ಲ, ಅವ್ರ ಅಪ್ತರು ಅವ್ರಿಗೆ ಮಾಹಿತಿ ಹೇಳಿಲ್ಲ.
ಹಾಂ ಹಾಂ ಹಾಂ
ಹಾಗೆ ತುಂಬ ವರ್ಷದಿಂದ Anjaneya ಸ್ವಾಮಿನ ಊರಿಗೊಂದು ಯಜಮಾನರು.
ಯಜಮಾನ್ರು. ಹಾಂ ಹಾಂ ಹಾಂ. ಈ ಅಂದರೆ ಮೂಲ ದೇವರು ಇದೆ, ಇದೇ ದೇವರ ಅಥವಾ ಮೂರ್ತಿ ಇದೆನಾ ಅಥವಾ ಮತ್ತೆ ಬೇರೆ ಏನಾದರೂ ಚೇಂಜ್ ಮಾಡಿದ್ರಾ?
ಇಲ್ಲ, ಮುಂಚೆ ಬಾಳಪಕ್ಕಲಲ್ಲಿತ್ತು ಹಿಂದೆ, ಯಾವಾಗ 2000
ಹಾಂ ಹಾಂ
ಒಂದು 10ನೇ ಇಸ್ವಿನ ಆಚೆ, 2010ರದ ಆಚೆ ಬಾಳಪ್ಪ ಕಲ್ಲಲ್ಲಿ ಮಾಡಿದರು.
ಹಾಂ ಹಾಂ ಹಾಂ
ನಾವು ಅದನ್ನು ಇವರು ತೊಳೆಯೋಕೆ ವರ್ಷಕಾಲ ಹೋದಾಗ ಸ್ವಲ್ಪ ಗೆರೆ ಬರೋದು.
ಹಾಂ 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 ಹಾಂ
ಆಗ ನಾವು ಇಲ್ಲೇನೆ ಪ್ರಸಾದ ಎಲ್ಲ ಕೇಳ್ದು, ನಾವೀಗ ಮೂರ್ತಿ ಚೇಂಜ್ ಮಾಡ್ಬೇಕಂತ ಇದ್ದೀವಿ, ಮಾಡ್ಬೋದಾ?
ಓಕೆ.
ಮತ್ತು ಅದಕ್ಕಿಂತ ಫಸ್ಟ್ ಆಫ್ ಆಲ್ ನಾವು ಏನು ಕೇಳ್ಕೊಂಡು ಅಂದರೆ, ನೀವು ನಮ್ಮ ಊರನ್ನ ಅಭಿವೃದ್ಧಿ ಅಂತ ಒಂದು ಮೂರು ಅಭಿವೃದ್ಧಿ ಅನ್ನೋಷ್ಟು ಒಂದು ಮಟ್ಟಕ್ಕೆ ಬಂದು ನಮ್ಮೂರು ಯಾರು ಗುರುತಿಸ್ಲಿಲ್ಲ.
ಹಾಂ ಹಾಂ ಹಾಂ
ಹಾಸನಲ್ಲಾಗಲಿ ಅಕ್ಕಪಕ್ಕ ಹಳ್ಳಿಯಲ್ಲ ನಮ್ಮೂರು ತುಂಬಾ ಕೀಳೋ ಮಾತಾಡ್ಸೋರು.
ಓಕೆ. ಹಾಂ
ನಾವಿಲ್ಲಿ ಪ್ರಸಾದ ಬಂದು ಹೂ ಕೇಳ್ದು, ಪೂಜೆ ಎಲ್ಲ ಮಾಡಿಸಿ ಊರ್ಕುಟೇನೆ ಪ್ರಸಾದ ಕೇಳ್ದು. 2009ನೇ ಇಸ್ವಿ ಕೇಳ್ದು. ನಾವು ಒಂದು 2-3 ವರ್ಷದೊಳಗೆ ನಮ್ಮೂರನ್ನ ಅಕ್ಕಪಕ್ಕ ನಮ್ಮನ್ನು ಬೇರೆ ಊರು ಗುರುತಿಸ್ತದ ಮಟ್ಟಕ್ಕೆ ಆಗ್ಬೇಕು.
ಓಕೆ. ಹಾಂ ಹಾಂ ಹಾಂ
ಆ ಮಟ್ಟಕ್ಕೆ ಆದಾಗ ನಾವು ನಿನ್ನ ಗುಡಿ ಕಟ್ತೀವಿ ಅಂತ
ಓಕೆ. ಹಾಂ
ಆ ಹೂ ಕೇಳಿ ಆದ್ಮೇಲೆ ಪ್ರಸಾದ ಕೊಟ್ಟರು ನಮ್ಗೆ ಅವರು. ಕೊಟ್ಟು ಒಂದು 3 ವರ್ಷದಲ್ಲಿ ನಮ್ಮೂರೊಂದು ಮಟ್ಟಕ್ಕೆ ಬಂದ್ಬಿಡ್ತು ನೋಡೋಕ್ಕಂತ. ಒಳ್ಳೆ ಕೆಲವರು ಮನೆ ಕಟ್ಕೊಳಕ್ಕಾದ್ರು, ಮತ್ತು ಊರೆಲ್ಲ ಕ್ಲೀನ್ ಸಿಟಿ ಆಯಿತು, ಒಂದು ನೀಟ್ನೆಸ್ ಆದ ಬಂತು ನಮ್ಮೂರು.
ಹ್ಞೂ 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 ಹ್ಞೂ
ಅಕ್ಕಪಕ್ಕದವರಲ್ಲೂ ಈ ನಮ್ಮೂರನ್ನ ಮೂರು ಮನೆ ಕೊಪ್ಪಲವ್ರು ಕರೆಯೋರು.
ಹ್ಞೂ ಹ್ಞೂ ಹ್ಞೂ
ಮೂರು ಮನೆ ಕೊಪ್ಪಲವ್ರು ಈ ಮಟ್ಟಕ್ಕಾದ್ರೆ ಅನ್ನೋ ಮಟ್ಟಕ್ಕೆ ಅವ್ರು ನಮ್ಮನ್ನು ಗುರ್ತಿಸೋಕ್ಕಾದ್ರು.
ಓಕೆ. ಹಾಂ
ನಾವು ಅವ್ರಿಗೆ ಗುರ್ತಿಸ್ಲಿಲ್ಲ, ನಮ್ಮನ್ನು ಅವ್ರು ಗುರ್ತಿಸೋಕ್ಕಾದ್ರು.
ಹ್ಞೂ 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 ಹ್ಞೂ. ಆವಾಗ ಈ ಅಂದರೆ ಈ ಸ್ವಾಮಿನ ನೀವು ಏನು ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಯಾವ ಥರ ಏನೇನೆಲ್ಲ ಮಾಡಿದ್ರಿ?
ಆವಾಗ ನಾವೇನು ಮಾಡಿದ್ವು, ನಮಗೆ ಒಂದು ಒಳ್ಳೇದಾಯ್ತು, ಚೆನ್ನಾಗಿ ಒಳ್ಳೇದಾಯ್ತು ಬಂತು.
ಹಾಂ
ಆಮೇಲೆ ಮತ್ತೆ ಬಂದು ಹೋಗಿ ಕೇಳ್ದು 2011ನೇ ಇಸ್ವಿಲಿ 10 ಎಂಡು 11 ಫಸ್ಟ್ ಇರಬೇಕು.
ಓಕೆ. ಹಾಂ
ಅವಾಗ ಮತ್ತೆ ಒಂದು ಪ್ರಸಾದ ಪೂಜೆ ಮಾಡಿಸಿ ಪ್ರಸಾದ ಕೇಳಿದ್ರು. ನಾವೆಲ್ಲ ದೇವ್ರ ಬರ್ದೆಲ್ಲ ಕೇಳ್ತಿರಲಿಲ್ಲ, ಪ್ರಸಾದ ಕೇಳಿವು. ನಮ್ಮೂರ್ಲಿ ಯಾರಿಗೂ ದೇವ್ರು ಬರ್ತಿಲ್ಲ, Anjaneya ಸ್ವಾಮಿ ಕೆಲವ್ರು ಬರುತ್ತಂತೆ, ನಮ್ಮೂರ್ಲಿ ಬರಲ್ಲ, ಯಾರಿಗೂ ಬಂದಿಲ್ಲ, ಬರೋದು ಇಲ್ಲ.
ಹಾಂ ಹಾಂ ಓಕೆ.
ನಾವೆಲ್ಲ ಬರೀ ಪ್ರಸಾದ ಕೇಳೋದು, ಹೂ ಮಾಡಿಸೋದು, ಪೂಜೆ ಮಾಡಿಸೋದು, ಪ್ರಸಾದ ಕೇಳೋದು.
ಹಾಂ
ಆಗ ಅವ್ರು ಮತ್ತೆ ಪ್ರಸಾದ ಕೊಟ್ಟರು. ನಾವು ದೇವಸ್ಥಾನ ಕಟ್ಬೇಕಂತ ಇದ್ದೀವಿ, ನಮಗೆ ದುಡ್ಡು ಕಾಸಲ್ಲಿ ಯಾವುದೇ ಥರ ತೊಂದರೆ ಆಗಬಾರ್ದು, ಮತ್ತು ಬೇರೆಯಿಂದ ನಮಗೆ ಜಾಗಕ್ಕೆ ತೊಂದರೆ ಆಗಬಾರ್ದು. ನಮಗೆ ಜಾಗ ಇಷ್ಟಿರಲಿಲ್ಲ, ಇಷ್ಟೇ ಇದ್ದಿದ್ದು.
ಹ್ಞೂ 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 ಹ್ಞೂ
ಇಲ್ಲಿ ನೀಚಿ ದೇವಸ್ಥಾನ ಇತ್ತು. ಇದು ಯಾರ್ಯಾವ್ದೋ ಜಾಗ, ಯಾರು ನಮಗೆ ಸರಿ ಗೊತ್ತಿಲ್ಲ, ಊರಿನ ಜಾಗ ಅನ್ಕೊಂಡಿದ್ದು, ಯಾರು ಅಬ್ಜೆಕ್ಷನ್ ಮಾಡ್ಬಿಡೋದು ನಾನು ಲೆಕ್ಕಕ್ಕಿದ್ದು.
ಹ್ಞೂ ಹ್ಞೂ
ಅವಾಗ ಕೇಳ್ದು, ನಾನು ಇದನ್ನೇ ಅನ್ನೋ ಥರಕ್ಕೆ ಅವರು ಮಾತಾಡಿದರು.
ಹ್ಞೂ
ಆವಾಗ ನಾವೇನು ಮಾಡ್ದೆವು, ಬೆಲ್ಗೂರು ಅಂತ ಫಸ್ಟ್ ಆಫ್ ಆಲ್ ನಮ್ಗೆ ಗೊತ್ತೇ ಇರಲ್ಲ ಬೆಲ್ಗೂರು ಇದೆ ಅಂತ.
ಬೆಲಗೂರು.
ಬೆಲ್ಗೂರು ನಮಗೆ ಅದು ಅಲ್ಲೊಂದು ಸ್ವಾಮಿ ಇದೆ ಅಂತ ನಮ್ಗೆ ಗೊತ್ತಿರಲಿಲ್ಲ.
ಹ್ಞೂ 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 ಹಾಂ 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 ಹಾಂ
ಯಾರೋ ಮೂರನೇ ವ್ಯಕ್ತಿ ಒಬ್ರು ಹೇಳಿದ್ರು, ಹಿಂಗೆ ಬೆಲ್ಗೂರಲ್ಲಿ ಮಾ ಬಿಂದು ಸ್ವಾಮಿ ಅಂತ ಇದ್ದಾರೆ, ಅವ್ರನ್ನ ಕರ್ಕೊಂಡ್ಬಂದ್ರೆ ತುಂಬಾ ಒಳ್ಳೇದಾಗುತ್ತೆ ನಿಮಗೆ ಅಂತ.
ಹಾಂ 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 ಬಿಂದು ಮಾಧವ ಸ್ವಾಮೀಜಿ.
ಮಾಧವ ಸ್ವಾಮಿ ಅವ್ರ ತಕ್ಕೋಯ್ದು.
ಹಾಂ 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 ಹಾಂ
ಆಗ ಇಲ್ಲಿಂದ ಒಂದು ಟೆಂಪೋ ಮಾಡ್ಕೊಂಡು ಊರೆಲ್ಲರೂ ಹೋದ್ವು, ಒಂದು 20 ಜನ ಗ್ರಾಮಸ್ಥರು 20 ಜನ ಸೇರ್ಕೊಂಡು ಒಂದು ಟೆಂಪೋ ಮಾಡ್ಕೊಂಡು ಹೋದ್ವಿ ಅಲ್ಲಿಗೆ.
ಹಾಂ ಹಾಂ
ಅಲ್ಲಿ ಹೋಗಿ ಅವ್ರನ್ನ ನೋಡಿದ್ರು, ಕೈ ಮುಗಿದು ಫಸ್ಟ್ ಊಟ ಮಾಡ್ಕೊ ಬರಗಿ ಅಂದರು.
ಹಾಂ
ನಮಗೆ ಒಂಥರ ಆಶ್ಚರ್ಯ ಆಯಿತು. ಫಸ್ಟ್ ಊಟ ಮಾಡ್ಕೊಂಡು ನಮ್ಮೇ ಬನ್ನಿ ನಮ್ಮ ತಕ್ಕೆ ಅಂದರು.
ಹಾಂ
ಆಗ ಹೋಗಿ ದೇವಸ್ಥಾನಕ್ಕೆ ದೇವ್ರ ಕೈ ಮುಗಿದು ಊಟ ಮಾಡ್ಕೊಂಡು ಅವ್ರ ಹತ್ರಕ್ಕೆ ಬಂದು, ಯಾವ ಊರು ಏನು ಅಂತ ಕೇಳಿದ್ರು. ನಮ್ದು ಹಿಂಗೆ ಹಾಸನ ಅಂದು. ಅವ್ರಿಗೆ ಹಾಸನ ಅಪಾರವಾದ ಪ್ರೀತಿ.
ಹಾಂ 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 ಹಾಂ
ಹಾಸನ ಅಂದ ತಕ್ಷಣ ನಮ್ಮ ಸಪ್ರೇಟ್ ಕೂರಿಸಿ ಒಂದು ಸೈಡಿಗೆ.
ಹ್ಞೂ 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 ಹ್ಞೂ
ನಮ್ಗೆ ಹಾಸನ ಮೇಲೆ ಪ್ರೀತಿ ಜಾಸ್ತಿ ಇದೆ, ನಂಗೆ ಹಾಸನ ತುಂಬ ಇಷ್ಟ ಅಂತೇಳಿ ನಮ್ಮ ಸೈಡಿಗೆ ಕೂರಿಸಿ ತುಂಬ ಜನ ಇದ್ದರು. ಅವ್ರನ್ನ ಸ್ವಲ್ಪ ಕಡಿಮೆ ಆದ್ಮೇಲೆ ನಮ್ಮನ್ನು ಕರೆದ್ರು, ಏನು ಎಂತು ಅಂದರು. ಈ ಥರ ನಾವು ಸ್ವಾಮಿ ದೇವಸ್ಥಾನ ಮಾಡಬೇಕು, ತುಂಬ ಪೂರ್ವಕ ನಮ್ಮ ಅಜ್ಜನ ಕಾಲದ ದೇವಸ್ಥಾನ, ಹಳೇ ದೇವಸ್ಥಾನ ಇದೆ, ಅದನ್ನು ಮಾಡಬೇಕು, ನಮಗೆ ದುಡ್ಡು ಕಾಸು ಇಲ್ಲ ನಮ್ಮ ಹತ್ರ, ಏನು ಮಾಡೋ ನಮಗೆ ಹೆಂಗೆಲ್ಲ ಭಗವಂತ ಮಾಡ್ಕೊಡ್ತಾನೆ ಅಂದು.
ಹ್ಞೂ
ಅವ್ರು ಯಾವ ಥರ ಅಂದ್ರೆ ನಮಗೆ ಗೊತ್ತಿಲ್ಲ.
ಹ್ಞೂ
ಇನ್ನೊಂದು ವರ್ಷ, ಒಂದೂವರೆ 2 ವರ್ಷ ದೇವಸ್ಥಾನ ಓಪನ್ ಮಾಡ್ತೀನಿ ಕಣ್ರು, ದುಡ್ಡು ಇಲ್ಲ ಅಂದ್ರೂ ಸರಿ ದುಡ್ಡು ನಾನು ಕೊಡ್ತೀನಿ ಅಂತ ಅವ್ರು ಅದು ಯಾವ ಧೈರ್ಯದಲ್ಲಿ ಅಂದ್ರೆ ನಮಗೆ ಗೊತ್ತಿಲ್ಲ.
ಹ್ಞೂ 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 ಹ್ಞೂ
ನಮ್ಮ ಹತ್ರ ಒಂದೇನು 4ರಿಂದ 5 ಲಕ್ಷ ದುಡ್ಡಿತ್ತು ಅಷ್ಟೇ.
ಹ್ಞೂ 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 ಹ್ಞೂ
ನಾವು ಊರೆಲ್ಲ ಸೇರಿ ಕಲೆಕ್ಟ್ ಮಾಡಿದ್ದು, 2,000 3,000 ಕಲೆಕ್ಟ್ ಮಾಡಿ 4-5 ಲಕ್ಷ ದುಡ್ಡು ಮಾಡಿದ್ದು.
ಹ್ಞೂ ಹ್ಞೂ
ಆಮೇಲೆ ನಾವು ಹಿಂಗೆಲ್ಲ ಮಾಡ್ಕೊಂಡು ಪ್ಲಾನ್ ಇಟ್ಕೊಂಡಿರಲಿಲ್ಲ, ಚಿಕ್ಕದೇ ಮಾಡೋಣ ಒಂದು ಒಂದು ಗುಡಿ ಅಂತ ನಮ್ಮ ಪ್ಲಾನಲ್ಲಿ ಇತ್ತು. ಆಮೇಲೆ ಅವರೇ ಬಂದರು, ಆ ಸ್ವಾಮಿ ತೆಗೆದ್ರು, ಅವರೇ ಬಂದು ಆರೆ ಹಾಕಿ ಆ ದೇವ್ರನ್ನ ಅವರೇ ಬಂದು ಆರೆ ಹಾಕಿ ಆ ವಿಗ್ರಹ ತೆಗೆದ್ರು.
ಹಳೆ ದೇವಸ್ಥಾನ. ಓಕೆ.
ಆರೆ ಹಾಕಿ ಅವ್ರು ಪೂಜೆ ಮಾಡಿಬಿಟ್ಟು ಆರೆ ಹೊಡೆದು ನಾವೇ ತೆಗೆದ್ರು. ಅದನ್ನು ತೆಗೆದು ಇನ್ನು 2 ವರ್ಷ ದೇವಸ್ಥಾನ ಓಪನ್ ಮಾಡ್ತೀರಿ ನೀವು ಅಂದರು. ಅವ್ರು ಹೇಳೋದೇ ಕರೆಕ್ಟ್ 2 ವರ್ಷಕ್ಕೆ ಆಯಿತು. 11ನೇ ಇಸ್ವಿಲನ್ನು ಕೆಡವಿದೆ ನಾವು ಇದನ್ನು ಕೆಡವಿ ಇದಕ್ಕೆ ಜಾಗ ಪಕ್ಕ ಅಕ್ಕಪಕ್ಕದಲ್ಲ ಯಾರು ಅಬ್ಜೆಕ್ಷನ್ ಮಾಡಲ್ಲ ಜಾಗಕ್ಕೂ. ಬಂದರು ಸೈಟ್ ಬೇರೆ ಬೇರೆ ಸೈಟ್ ನಮ್ಮದು ನಮ್ಮದು ಅಂತ ಬಂದರು. ನೀವು ಕಟ್ಟಿಯಾರು ಕಟ್ತೀವ್ರು ಕಟ್ಟಲ್ಲ ಅದು, ಯಾರು ಅಬ್ಜೆಕ್ಷನ್ ಮಾಡಲಿಲ್ಲ. ಹೆಂಗದ ನಮಗೆ ಆಶ್ಚರ್ಯ ಆಯ್ತು, ಇದು ಪವಾಡ ನಮಗಿದು. ಆಮೇಲೆ ಅದಾಯಿತು, ಕೆಡವಿದು ಎಲ್ಲ ಜಾಗ ಮಠ ಮಾಡಿದು. ಇದಕ್ಕೆ ಸಂಬಂಧಪಟ್ಟ ದುಡ್ಡಿಲ್ಲ ನಮ್ಮ ಹತ್ರ.
ಹೌದು.
ನಮ್ಮ ಹತ್ರ 4 ಲಕ್ಷ ನಾವು ಕಟ್ಬೇಕಾದ್ರೆ ಇಷ್ಟು ದುಡ್ಡು ಕಟ್ಬೇಕು, ದುಡ್ಡು ಬೇಕಲ್ಲ.
ಹೌದು.
ಆಮೇಲೆ ಸುಮ್ಮನೆ ಒಂದು ರೌಂಡು ಹಿಂಗೆಲ್ಲ ಒಂದು ಬುಕ್ ಮಾಡಿಸ್ಕೊಂಡು ಒಂದು 25 ಬುಕ್ ಮಾಡಿಸ್ತು. ಈಗ ಬೇಕು ಬೇಕು ಮೇನ್ ಮೇನ್ ಯಾರು ಇರ್ತಾರೋ ಅವ್ರಿಗೆ ಕೊಟ್ಟಿರೋ ಒಂದು ಬುಕ್ನ. ದೇವಸ್ಥಾನ ಶುರು ಮಾಡಿದ್ವಪ್ಪ, ಯಾರು ಎಷ್ಟು ಕಲೆಕ್ಷನ್ ಮಾಡ್ತೀರಿ ಅಂತ. ಪಾಪ ಮಾಡಿದರು, 10,000, 15,000, 20,000 ಕೆಲವರು ಮಾಡಿದರು, ಕೆಲವರು 2 ಲಕ್ಷ, 3 ಲಕ್ಷ, 4 ಲಕ್ಷ ಮಾಡಿದರು. ನಾವು 4-4 ಲಕ್ಷ ಮಾಡಿದ್ದು. ಇದು ಶುರು ಮಾಡೋ ನಾನು ವರ್ಷಕ್ಕೆ ಒಂದು 20 ಲಕ್ಷ ದುಡ್ಡು ಆಗ್ಬಿಡ್ತು. ಇನ್ನೊಂದು ದೇವಸ್ಥಾನ ಸ್ಟಾರ್ಟೇ ಮಾಡಿಲ್ಲ, ಅಷ್ಟು 20 ಲಕ್ಷ ದುಡ್ಡು ಆಗ್ಬಿಡ್ತು ನಮಗೆ. ಆ 20 ಲಕ್ಷ ದುಡ್ಡು ತಗೊಂಡು ಅವಾಗ ಏಯ್ ಅಂದ್ರೆ ಆಶ್ಚರ್ಯ ಆಗ್ಬಿಡ್ತು, 20 ಲಕ್ಷ ಕ್ಯಾಶ್ ಇದೆಯಲ್ಲ, ದೊಡ್ಡದೇ ಫೌಂಡೇಶನ್ ಆಗ್ತು, RCCನೂ ಆಗ್ತು, ನಾವು ದುಡ್ಡು ಮಾಡಿ ಮತ್ತು ಪ್ಲಾಸ್ಟ್ ಗೆಲುವು ಮಾಡಬೇಕು, ಮತ್ತು ವಿಗ್ರಹ ಎಲ್ಲ ಮಾಡಿಸ್ಬೇಕು, ದುಡ್ಡಿಲ್ಲ. ಆಮೇಲೆ ಅದು ಹೆಂಗಂಗ ಯಾರು ಹಿಂಗೆ ಬಂದು ಬಂದ್ರಲ್ಲ, ಬರೀ ನಿಮ್ಮಂಥ ದಾನಿಗಳ ಹತ್ರ ಇಷ್ಟು ಮಾಡಿದ್ದೀವಿ. ಇದು ಮುಗಿಯೋದಕ್ಕೆ 60 ಲಕ್ಷ ಖರ್ಚಾಯಿತು. ಈ ದೇವಸ್ಥಾನ ಫುಲ್ ಕಂಪ್ಲೀಟ್ ಮಾಡೋದಕ್ಕೆ 60 ಲಕ್ಷ ಆಯಿತು. ಹಂಗಾಗಿ ಮತ್ತೆ 2013 ಹೆಂಡ ಅದು 14 ಫಸ್ಟಿಗೆ ಓಪನ್ ಮಾಡಿದೆ. ಎರಡು ಕರೆಕ್ಟ್ ಅವ್ರು ಹೇಳಿ 2 ವರ್ಷಕ್ಕೇ ದೇವಸ್ಥಾನ ಓಪನ್ ಮಾಡಿದೆವು. ಅವರೇ ಬಂದರು, ಮತ್ತೆ ಮತ್ತೆ ಸ್ವಾಮಿ ಚಕ್ ಹೋದೆವು.
ಬಿಂದು ಮಾಧವ ಸ್ವಾಮಿ.
ಮತ್ತೆ ಬಿಂದು ಮಾಧವ ಸ್ವಾಮಿ ಚಕ್ ಹೋದೆವು. ಅವ್ರು ಹೋದೆ ಕೇಳಿದ್ರು, ಸ್ವಾಮಿ ನೀವು ಹೇಳ್ದಂಗೆ ಎಲ್ಲ ರೆಡಿ ಆಗಿದೆ, ನಮಗೆ ವಿಗ್ರಹ ಮಾಡಿಸ್ಬೇಕಂತ ಒಯ್ದು. ಆಗ ಅವರೇ ಅಡ್ರೆಸ್ ಕೊಟ್ಟರು ಹೊಸೂರು ಹತ್ರ, ತಮಿಳ್ನಾಡಿಗೆ.
ತಮಿಳ್ನಾಡು.
ತಮಿಳ್ನಾಡಿಗೆ ಹೋಗಿ ಗರುಡಗಂಬ ವಿಗ್ರಹ ಎರಡಕ್ಕೂ ಅಲ್ಲಿ ಆರ್ಡರ್ ಕೊಟ್ಟು ಬಂದೆವು. ಅವ್ರು ಅಡ್ರೆಸ್ ಕೊಟ್ಟಿದ್ರು ನೀವು ಮಾಡಿ ಅಂತ. ಅವರು ತುಂಬ ಚೆನ್ನಾಗಿ ಮಾಡಿಕೊಟ್ರು ವಿಗ್ರಹ ಅಲ್ಲಿ ಗರುಡಗಂಬ ಆಗಲಿ ತುಂಬಾ ವಿಶೇಷ ಮಾಡಿಕೊಟ್ರು.
ಅಂದ್ರೆ ಈ ವಿಗ್ರಹ ಯಾವ ಕಲ್ಲಿಂದ ಆಗಿದೆ?
ಇದು ಕೃಷ್ಣ ಶಿಲೆಕಲ್ಲು. ಕೃಷ್ಣ ಶಿಲೆಕಲ್ಲಿಂದ ಮಾಡೋ ವಿಗ್ರಹ ಇದು. ಅದಾದ್ಮೇಲೆ ಆ ವಿಗ್ರಹ ರೆಡಿ ಆಯಿತು. ರೆಡಿ ಆದಮೇಲೆ ಅದು ಏನು ಎತ್ತಕ್ಕಾಯ್ತಲ್ಲ ವಿಗ್ರಹ ನಮಗೆ ತುಂಬ ಅಂದರೆ ಕ್ರೈನಲ್ಲಿ ಎತ್ತಿರೋದಲ್ಲಿ.
ಓಕೆ.
ಅದನ್ನು ತಂದಲ್ಲಿ ಇಟ್ಟಿರೋದು ಕ್ರೈನಲ್ಲಿ. ಮನುಷ್ಯ ಎತ್ತಕ್ಕೆ ಅದು ಹೆಚ್ಚು ಕಮ್ಮಿ ಒಂದು 3 ಕ್ವಿಂಟಲ್ ಮೇಲಿದೆ, 3-4 ಕ್ವಿಂಟಲ್ ಇದೆ ಅದು. 500 kg ಹತ್ತಿರ 400-500 kg ಇದೆ, ಮಿನಿಮಮ್ 400 kg ಇದೆ ಅದು. ಅದು ಫುಲ್ ಕಲ್ಲು ತಲಗಡೆನಲ್ಲಿ ಪೂರ್ತಿ ದೊಡ್ಡದು, 300 kg minimum 300 kg ಮೇಲಿದೆ. ಅಲ್ಲಿ ಒಳಗೆ ಇಳ್ಸೋಕ್ಕಾಗಲಿಲ್ಲ ನಮಗೆ, ಅಲ್ಲಿ ಒಂದು ಕ್ರೈನಲ್ಲಿ ಇಳಿಸ್ತು. ಆ 48 ಸಾವಿರ ಇರಬೇಕು ಅಂತ ಹೇಳಿದ್ರಲ್ಲ, ಇಟ್ಟೆ ಜಲವಾಸ ಮಾಡ್ಬೋದು ಅಂತ ಹೇಳಿ 48 ಮಾಡಿಸ್ತು. ಅಭಿಷೇಕ ಮಾಡೋಕ್ಕಂತ ಮತ್ತೆ ಅವ್ರಿಗೆ ಹೇಳಿದ್ವಲ್ಲ, ಆ ಸ್ವಾಮೀಜಿ ಹೇಳಿದ್ರು, ಅದೇನೋ ಏನೋ ಇವ್ರಿಗೇನೋ ಹೇಳಿದ್ರು, ಅದನ್ನ ಹಾಕ್ಬಿಟ್ಟು ನೀವು ಪೂಜೆ ಮಾಡಿ ತೆಗೀರಿ, ನೀವು ಈಜಿಯಾಗಿ ಬರುತ್ತೆ ನಿಮಗೆ ಅಂತ. ಅಲ್ಲಿಂದ ಎತ್ತಕ್ಕೂ ಹೆಚ್ಚು ಕಮ್ಮಿ 25 ಜನ ಎತ್ತಿದ್ದು ಇಲ್ಲಿ ತಂದು ನಿಲ್ಸಕ್ಕೆ. 25 ಜನ ಎತ್ತಿ ಅದು ಕಷ್ಟಪಟ್ಟು ಎತ್ಕೊಂಡ್ಬಂದು 25 ಜನ ಇಲ್ಲಿ ತಂದು ಮತ್ತೆ ಇಲ್ಲಿ ಪುರೋಹಿತರೆಲ್ಲ ಬಂದರು, ಹೋಮ ಮಾಡಿದ್ರು, ಶಾಂತಿ ಮಾಡಿದ್ರು, ಅದಕ್ಕೆ ಏನು ಬೇಕೆಲ್ಲ ಮಾಡಿದ್ರು. ನೈಟ್ ಮಲಗಿಸಿದ್ರು ಇಲ್ಲಿ ಅದು ಮಾಡೋಕೆ ಮುಂಚೆ.
ನಿದ್ರೆ ಮಾಡಿಸಿರಿ ಇಲ್ಲಿ, ನಿದ್ರೆ ಮಾಡ್ಬೇಕು ಅಂತ.
ಹ್ಮ್ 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 ಹ್ಮ್.
ಬೆಳಗ್ಗೆ ಸತಿ 4 ಜನ ಎತ್ತಿದ್ದೀವಿ, 4 ಜನ 25 ಜನ ಎತ್ತರ ವಿಗ್ರಹನ 4 ಜನ ಎತ್ಕೊಂಡು ಇಟ್ಟಿರೋದು.
4 ಜನ. ಹಾಂ.
ನಮಗೆ ಅಲ್ಲಿ ನಿಜನ ಆಶ್ಚರ್ಯ ಇರ್ತಲ್ಲ, ಅದು ಆಶ್ಚರ್ಯ ವಿಷಯನೇ ಅದು.
ಆಶ್ಚರ್ಯ ಅಲ್ಲ?
ನಮ್ಗೆ ಇವತ್ತು ನಿಗಡಾಗಿ ಉಳ್ಕೊಂಡಿದ್ದೆ ಅದು.
ಹೌದೌದೌದು.
25 ಜನ ಎತ್ತಕ್ಕಾದ್ರೆ ವಿಗ್ರಹನ 4 ಜನ ಎತ್ಕೊಂಡು ಒಳಗೆ ಇಡಬೇಕು, ಬೆಳಗಿನ ಜಾವ 3 ಗಂಟೆ ಇಡಬೇಕು ಅಂದರೆ ಅದು ನಮಗೆ ಆಶ್ಚರ್ಯ.
ಆಶ್ಚರ್ಯ.
ನೀವು ಇಲ್ಲಿವರೆಗೂ ನಾವೆಲ್ಲವ್ರಿಗೂ ಹೇಳ್ತೀವಿ ಅಂತ ಈ ಥರ ಇದೇನು ಪರಿಸ್ಥಿತಿ ಅಂತ. ಹಂಗ ನಾವೇ ಹೇಳ್ಕೊತೀವಿ, ಬೇರೆಯವ್ರಿಗೆ ಹೇಳ್ತೀವಿ ಈ ಥರ ಪರಿಸ್ಥಿತಿ ಇದೆ ಅಂತ. ಹಾಗಾಗಿ ನಮ್ಮ ದೇವಸ್ಥಾನ ಒಂದು ಚೆನ್ನಾಗಿ ಓಪನ್ ಪೇಶ ಆಯಿತು. ಅವರೇ ಬಂದರು, ಕಳಸನ ಮೇಲೆ ಕಳಸ ಕೂರಿಸಿದ್ರು, ಆಮೇಲೆ ಇಲ್ಲಿ ಬಂದು ಪೂಜೆ ಎಲ್ಲ ಮಾಡಿದರು ಬಿಂದು ಸ್ವಾಮಿಗಳೇ ಬೆಲಗೂರು. ಬಟ್ ನಾರಾಯಣ ಅಮ್ಮನ ಒಂದು ನಮ್ಮೂರ ಯಜಮಾನರಿದ್ದಾರೆ, ಅವರು ತುಂಬಾ ವಿಶೇಷ ಆಗಿದ್ದಾರೆ.
ಹ್ಮ್ ಹ್ಮ್
ಈ ಗಂಡು ಮಕ್ಳು ಇದ್ದಾರೆ, ಗಂಡು ಮಕ್ಕಳು, ಈ ಮಕ್ಕಳೇ ಇಲ್ದಾರರಿಗೆ ತುಂಬ ಜನ ಬಂದಲ್ಲಿ ಅರ್ಕೆ ಮಾಡ್ಕೊಯ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಅರ್ಕೆ ಮಾಡ್ಕೋ ತಕ್ಕನಾಗೆ ಅವ್ರಿಗೆ ಮಕ್ಕಳಾದ ಮುಂದೆ ಅರ್ಕೆ ತೀರಿಸ್ತಾರೆ.
ಹ್ಮ್ ಹ್ಮ್ ಹ್ಮ್. ಇವಾಗ ಈ ದೇವಸ್ಥಾನ ನಿರ್ಮಾಣ ಮಾಡಿ ಎಷ್ಟು ವರ್ಷ ಆಯ್ತು ಇವಾಗ ಸದ್ಯ?
ಹೌದು, ಹೆಚ್ಚು ಕಮ್ಮಿ 11 ವರ್ಷ 12 ವರ್ಷ ಆಯ್ತು ಬಂತು.
11-12 ವರ್ಷ ಆಯ್ತು.
ವರ್ಷ ಆಯ್ತು ಬಂತು.
ಆಮೇಲೆ ಈ ದೇವಸ್ಥಾನದಲ್ಲಿ ವಿಶೇಷತೆ ಏನು? ಈ ಜನರಿಗೆಲ್ಲ ಬರೋರಿಗೆ ಕಷ್ಟಗಳನ್ನ ಯಾವ ಥರ ಸ್ವಾಮಿ?
ಇಲ್ಲಿ ನಮ್ಮಲ್ಲಿ ಜಾತಿ ಭೇದ ಇಲ್ಲ.
ಓಕೆ
ಈ ದೇವಸ್ಥಾನದಲ್ಲಿ ವಿಶೇಷ ಅಂದರೆ ಬೇರೆ ಊರ ಥರ ನಾವು ಯಾವುದನ್ನು ನೆಟ್ಟುಕಟ್ಟು ಮಾಡಿಲ್ಲ.
ಓಕೆ.
ಯಾವುದೇ ಜಾತಿ, ಈ ನಮ್ಮ ಈ ಕೀಳು ಜಾತಿ, ನಮ್ಮ ಮೇಳು ಜಾತಿ, ಮತ್ತು ನೀವು ಅಲ್ಪಸಂಖ್ಯಾತರು, ಆ ಥರ ಏನಿಲ್ಲ.
ಹ್ಞೂ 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 ಹ್ಞೂ. ಓಕೆ.
ಯಾವ ಜಾತಿ ಇರ್ಬೇಕಾದ್ರು ಬರ್ಬೋದು, ಸ್ವಾಮಿನ ಒಳ್ಳೇದು ಕೇಳ್ಕೊಂಡು ಹೋಗ್ಬೋದು, ಕೇಳ್ತಾವ್ರೆ.
ಹಾಂ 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 ಹಾಂ
ಅದ್ರಲ್ಲಿ ಎಷ್ಟೋ ಜನ ಮುಸ್ಲಿಮ್ಸು ಬರ್ತಾರೆ, ಕೆಲವು ಕ್ರಿಶ್ಚಿಯನು ಬರ್ತಾರೆ, ಇನ್ನು ಬೇರೆ ನಮ್ಮ ಹಿಂದೂ ಜಾತಿ ಎಲ್ಲ ಜಾತಿ ಆಲ್ ರೌಂಡ್ ಬರ್ತಾರೆ, ಅಷ್ಟೋ ಜಾತಿ ಬರ್ತಾರೆ.
ಹಾಂ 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 ಹಾಂ.
ನಾವಿಲ್ಲಿ ರಾಮನವಮಿ ಒಂದು ತುಂಬ ವಿಶೇಷ ಮಾಡ್ತೀವಿ.
ಹ್ಞೂ. ಓಕೆ.
ಇನ್ನು ಅದು ಬಿಟ್ಟರೆ ಇದು ಮಾಡ್ತೀವಿ, ಹನುಮ ಜಯಂತಿ ಮಾಡ್ತೀವಲ್ಲ, ಅದು ತುಂಬ ಗ್ರ್ಯಾಂಡಾಗಿ ಮಾಡ್ತೀವಿ ಹನುಮ ಜಯಂತಿನ.
ಹಾಂ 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 ಹಾಂ
ಆಮೇಲೆ ಒಂದು 3 ವರ್ಷ ಒಂದು ದೊಡ್ಡ ಜಾತ್ರೆ ಮಾಡ್ತೀವಿ, 3 ವರ್ಷ ಒಂದ್ಸರಿ ಮಾಡ್ತೀವಿ, ಒಂದು ದೊಡ್ಡ ಜಾತ್ರೆ ಮಾಡ್ತೀವಿ ಅದನ್ನು.
ಹಾಂ ಹಾಂ
ಕಾರ್ತಿಕೋತ್ಸವ
ಕಾರ್ತಿಕೋತ್ಸವನ ತುಂಬ ಗ್ರ್ಯಾಂಡಾಗಿ ಮಾಡ್ತೀವಿ.
ಹಾಂ ಹಾಂ
ಈ ಸ್ವಾಮಿಗೆ ಯಾವತ್ತಾವತ್ತು ಏನೇನು ಮಾಡಬೇಕು ಅಷ್ಟನ್ನು
ಶ್ರಾವಣದಲ್ಲಿ ವಿಶೇಷವಾದ ಅಲಂಕಾರ.
ಇದು ಮುಂದೆ ಇವ್ರು ಹೇಳ್ಕೊತಾರೆ. ಶ್ರಾವಣದೆಲ್ಲ ತುಂಬ ವಿಶೇಷ ಅಲಂಕಾರಗಳು, ಒಂದೊಂದು ಬೆಣ್ಣೆ ಅಲಂಕಾರ, ಒಂದು ಕುಂಕುಮ ಅಲಂಕಾರ, ಒಂದು ದಿವಸ ಬಾಳೆಹಣ್ಣು ಅಲಂಕಾರ, ಒಂದು ದಿವಸ ಕೇಸರಿ ಅಲಂಕಾರ, ಒಂದೊಂದು ದಿವಸ.
ಹಾಂ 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 ಹಾಂ. ಸುಮಾರು ಎಷ್ಟು ಎಷ್ಟು ಅಲಂಕಾರಗಳನ್ನು ಮಾಡಿರ್ಬೋದು ಸ್ವಾಮಿಗೆ ನೀವು ಇವಾಗ ಇಲ್ಲಿವರೆಗೂ? ತಮ್ಮ ಹೆಸರು?
ಯೋಗಾನಂದ ಮೂರ್ತಿ.
ಯೋಗಾನಂದ ಮೂರ್ತಿ.
ಒಂದು 10-15 ಥರದ ಅಲಂಕಾರ ಮಾಡಿದ್ವಿ.
10-15.
ತರಕಾರಿ ಅಲಂಕಾರದಿಂದ ಹಿಡಿದು ಹಣ್ಣಿನ ಅಲಂಕಾರದಿಂದ ಹಿಡಿದು ಪ್ರತಿಯೊಂದು ಅಲಂಕಾರನೂ ಮಾಡಿದ್ವಿ.
ಹಾಂ ಮಾಡಿದ್ದೀರಿ.
ಕೇಸರಿ ಅಲಂಕಾರ, ಬೆಣ್ಣೆ ಅಲಂಕಾರ, ಕೊಬ್ಬರಿ ಅಲಂಕಾರ, ಬಣ್ಣದ್ದು,
ಹಾಂ. ಕೊಬ್ಬರಿ. ಹಾಂ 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 ಹಾಂ
ಮತ್ತಿನ್ನು ಸಪೇತದಿಂದ ಬಣ್ಣ ಮಿಕ್ಸ್ ಮಾಡಿ ಅದನ್ನು ಅಲಂಕಾರಗಳು ಸ್ವಾಮಿಗೆ.
ಹಾಂ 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 ಹಾಂ.
ವಿಶೇಷವಾಗಿ ಅಭಿಷೇಕ, ಪಂಚಾಮೃತ ಅಭಿಷೇಕ ನಡೆಯುತ್ತೆ.
ಹ್ಞೂ. ಹಾಂ ಹಾಂ
ಸ್ವಾಮಿಗೆ ಪ್ರಿಯವಾದಂಥ ಪ್ರತಿ ವಾರನೂ ಶನಿವಾರ ದಿವಸ ಸ್ವಾಮಿಗೆ ಬೆಳಗ್ಗೆ ನಿತ್ಯ ಸ್ನಾನ, ಸಂಧ್ಯಾ ವಂದನೆ, ಹಾಗೆ ಸ್ವಾಮಿಗೆ ವಸ್ತ್ರಧಾರಣೆ, ಹಾಗೆ ಪುಷ್ಪಾಲಂಕಾರ ಸ್ವಾಮಿಗೆ ಮಾಡಿ ಮಹಾಮಂಗಳಾರತಿ ಒಂದು 7:30 8 ಗಂಟೆಗೆ ಮಹಾಮಂಗಳಾರತಿ ಆಗುತ್ತೆ.
ಹಾಂ ಹಾಂ ಹಾಂ. ಓಕೆ. ಹಾಂ ಹಾಂ
ಮತ್ತು ಒಂದು 10:30 11 ಗಂಟೆವರೆಗೂ ನಿತ್ಯ ಶನಿವಾರ ಬೆಳಗ್ಗೆ 6 ಗಂಟೆಗೆ ಓಪನ್ ಆದರೆ 11 ಗಂಟೆವರೆಗೂ ಓಪನ್ ಇರುತ್ತೆ.
ಹಾಂ.
ಸ್ವಾಮಿಗೆ ಪೂಜೆ ಪ್ರತಿ ಶನಿವಾರ ಪೂಜೆ ನಡೆಯುತ್ತೆ. ಡೈಲಿ ಕಂಪಲ್ಸರಿ ಪೂಜೆ ನಡೆಯುತ್ತೆ.
ಆನಂತರ ಈ ಸ್ವಾಮೀಜಿ, ನೀವು ಇವಾಗ ಜನರಿಗೆ ಈಗ ಒಳ್ಳೇದಾಗಿರ್ತಕ್ಕಂಥದ್ದು ಅಂದರೆ ಸ್ವಾಮಿ ಹತ್ರ ಬಂದು ಪ್ರಶ್ನೆ ಕೇಳ್ತಾರೆ, ಸ್ವಾಮಿ ಆಶೀರ್ವಾದ ಮಾಡ್ತಾರೆ ಅಂತ ಕೆಲವೊಂದಿಷ್ಟು ಉದಾಹರಣೆಗಳು ಏನಾದರೂ ಇರ್ಬೋದಾ ನಿಮ್ಮ ಹತ್ರ, ಇಂಥವ್ರಿಗೆ ಹಿಂಗೆ ಒಳ್ಳೇದಾಗಿರ್ತಕ್ಕಂಥದ್ದು ಯಾವ್ಯಾವ ಥರ?
ಆಗಿದೆ, ತುಂಬಾನೇ ಆಗಿದೆ. ಸ್ವಾಮಿಗಳಿಗೆ ಬಂದೀಗ ಏನಾದರೂ ಅವ್ರ ಮನೇಲಿ ತುಂಬ ಯಾವ್ದಾರು ಒಂದು ರೀತಿ ಹಣಕಾಸಿಂದ ಆಗ್ಬೋದು, ಮತ್ತೆ ಯಾವ್ದಾರು ಒಂದು ಬೇರೆ ಜನಗಳಿಂದ ಅಡಚಣೆ ಆಗಿರೋದೇ ಆಗ್ಬೋದು, ಈ ರೀತಿ ಯಾವ್ದಾರು ಒಂದು ಮಾಟ ಮಂತ್ರ ಈ ಥರ ಯಾವ್ದಾರು ಒಂದು ತಂತ್ರಗಳು ಮಾಡಿದರೆ ಸ್ವಾಮಿ ಹತ್ರ ಬಂದು ಒಂದು ಅಪ್ಪಣೆ ಕೇಳ್ಕೊತಾರೆ.
ಹ್ಞೂ. ಓಕೆ. ಹಾಂ ಹಾಂ ಹಾಂ
ಆ ಅಪ್ಪಣೆ ಸ್ವಾಮಿ ಆಗುತ್ತೆ ಅಂದರೆ ಬಲಗಡೆ ಕೊಡ್ತಾರೆ, ಆಗಲ್ಲ ಅಂದರೆ ಎಡಗಡೆ ಕೊಡ್ತಾರೆ.
ಹಾಂ ಹಾಂ.
ಅದು ನಾನು ಇದೀನಿ ಅಂತ ಹೇಳಿ ಬಲಗಡೆ ಹೋಗಿ ಕೊಟ್ಟರೆ ಎಲ್ಲ ಕೆಲಸನೂ ಸಕ್ಸಸ್ ಮಾಡಿಕೊಟ್ಟಿದ್ದಾರೆ.
ಸಕ್ಸಸ್ ಮಾಡ್ಕೊಂಡು ಈ ಮಾಟ ಮಂತ್ರ ಆ ಥರದ್ದು ಏನು ಸಮಸ್ಯೆ ತಾವೇ ಪರಿಹಾರ ಮಾಡಿದಾರ ಸ್ವಾಮೀಜಿಯವರು?
ಸ್ವಾಮಿನೇ ಮಾಡಿದ್ದಾರೆ. ಅವರು ಹೂವಲ್ಲಿ ಅಪ್ಪಣೆ ಕೇಳಿದರೆ ಅಪ್ಪಣೆಯಿಂದ ಯಾವುದೇ ಹೂವು ನಾನು ಒಪ್ಕೊಂಡ್ರೆ ಮಾಡಿಕೊಟ್ಬಿಡ್ತಾರೆ.
ಹಾಂ ಹಾಂ ಹಾಂ
ಅದನ್ನು ಯಾವ ರೀತಿ ಯಾವ ಜನಗಳ ಹತ್ರ ಹೋಗೋಂಥ ಅವಶ್ಯಕತೆ ಇಲ್ಲ, ಅದು ಸ್ವಾಮಿ ಹತ್ರ.
ಹಾಂ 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 ಹಾಂ.
ಈಗ ಏನು ಭಕ್ತರಿಂದ ಸ್ವಾಮಿಗೆ ನೇರವಾಗಿ ಅವರಿಗೆ ಬೇಡಿಕೆ ಅದು.
ಓಕೆ ಓಕೆ ಹಾಂ ಹಾಂ ಹಾಂ.
ಈಗ ಪುರೋಹಿತರ ಮುಖವಾಗಿ ಒಂದು ಹೇಳ್ಬೇಕು ಅನ್ನೋ ಏನಿಲ್ಲ, ಸ್ವಾಮಿ ಮುಂಭಾಗ ನಿಂತ್ಕೊಂಡು ಅವ್ರಿಗೇನು ಕೇಳ್ಕೊತಾರೆ ಆ ಹೂವಿನ ಮುಖಾಂತರವಾಗಿ ಅವ್ರ ಅಪ್ಪಣೆ ಕೆಲಸ ಮಾಡಿಕೊಡ್ತಾರೆ.
ಮಾಡಿಕೊಡ್ತಾರೆ. ಹಾಂ ಹಾಂ
ಆಮೇಲೆ ಎಲ್ಲೇ ಯಾವುದೇ ದೇವಸ್ಥಾನಕ್ಕೂ ಫಸ್ಟ್ ನಾವು Anjaneya ಸ್ವಾಮಿ ದೇವಸ್ಥಾನಕ್ಕೆ ಹೋದರೆ Anjaneya ಸ್ವಾಮಿ ಬೇಡಿಕೆ ಬಾರ್ದು, ನಾವು ರಾಮನ್ನೇ
ಹಾಂ
ರಾಮದೇವರು
ಬೇಡ್ಕೋಬೇಕು.
ಹಾಂ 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 ಹಾಂ.
ಅವನು ಬೇಡಿದ್ರೆ ಆ ಊರಲ್ಲಿ ಒಳ್ಳೇದು ಕೆಟ್ಟದ್ದು ಆಗೋದು.
ನಿಜ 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 ನಿಜ.
ನಾವು ಹೋಗ್ಬೇಕಾದ್ರೆ ಜೈರಾಮ್ ಜೈ ಶ್ರೀರಾಮ್ ಅಂತ ಹೋದ್ರೆ ಅವರಿಗೆ ಪ್ರಿಯ ಆಗೋದು.
ಹ್ಞೂ. ಫ್ರೀ ಆಗೋದು, ಹೌದು.
ನಾವು ಜೈರಾಮ್ ಜೈ ಶ್ರೀರಾಮ್ ಅಂದ್ರೆ ಇವ್ರಿಗೆ ಪ್ರಿಯ ಆಗೋದು.
ಹೌದು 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 ಹೌದು.
ನಾವು Anjaneya ಸ್ವಾಮಿ ಕಾಪಾಡಪ್ಪ ಅಂದ್ರೆ ಅದು ಇವ್ರಿಗೆ ಬೇಜಾರನ್ನೇ.
ನಿಜ.
ಅಂದರೆ ಅವರ ಪ್ರಭುಗಳು ಬಿಟ್ಬಿಡ್ತೀವಲ್ಲ ನಾವು.
ಅವ್ರಿಗೆ ಮೇಯ್ನ್ ಬೇಕಾದ್ರೆ ನಾವು ರಾಮನ್ನೇ ರಾಮನ್ನೇ ಅಂದ್ರೆ ಮಾತ್ರ ಇವ್ರು ಪ್ರೀತಿಯಿಂದ ಇರ್ತಾರೆ.
ಹಾಂ ಹಾಂ ಹಾಂ. Ram. ಹ್ಞೂ ಹ್ಞೂ
ನಾವು ಅವ್ರು ಬಿಟ್ಟು ಇವ್ರು ಕರೆದು ಪ್ರೀತಿ ಇರಾಕಲ್ಲ. ನಂಗೆ ನಿಮ್ಮ ನಂಗೆ ಬೇಡಿಕೆ ನಂಗೆ ಬೇಡ, ನಂಗೆ ನನ್ನ ಪ್ರಭು ಬೇಡಿ ಅಂತ ಕೇಳ್ತಾರೆ.
ಹ್ಞೂ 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 ಹ್ಞೂ.
ಹಂಗಾಗಿ
ತಾವು ಎಷ್ಟು ತಲೆಮಾರಿಂದ ಈ ಸ್ವಾಮಿಗೆ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಸ್ವಾಮೀಜಿ?
ನಾವು ನಮ್ಮ ಒಂದು 3-4 ತಲೆಮಾರಿಂದ ನನಗೆ ಒಂದು ಮಾಹಿತಿ, ಆ ಹಿಂಭಾಗ ನಮ್ಮ ತಾತ ಅವರಿಗೆ ಗೊತ್ತಿದೆ.
ಹಾಂ ಹಾಂ.
ಒಂದು 4 ತಲೆಮಾರಿಂದ ನಾವು ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಇದು ಈಗ ಹಾಸನಿಂದ ಬರಬೇಕಾದ್ರೆ ಇದು ಎಷ್ಟು ಕಿಲೋಮೀಟರ್ ಆಗುತ್ತೆ ಹಾಸನಿಂದ ಇಲ್ಲಿಗೆ?
ಹಾಸನ ಹೊಸ ಬಸ್ ಸ್ಟ್ಯಾಂಡಿಂದ, ಇವು ನ್ಯೂ ಬಸ್ ಸ್ಟ್ಯಾಂಡ್ ಇದೆಯಲ್ಲ, new bus stand correct 3 kilometre ಆಗುತ್ತೆ ಇಲ್ಲಿಗೆ.
ಓಕೆ. ಹಾಂ, 3 ಕಿಲೋಮೀಟರ್.
3 ಕಿಲೋಮೀಟ್ರ್ ಆಗುತ್ತೆ.
ಹಾಂ ಹಾಂ ಹಾಂ
ವಾಕ್ ಮಾಡ್ಕೊಂಡು ಬಂದರೂ ಬರ್ಬೋದು, ವೆಹಿಕಲ್ಸ್ ಬಂದರೂ ಬರ್ಬೋದು. ಬಟ್ ಇದಕ್ಕೆ ರೋಡ್ ಅನ್ನೋದು 3-4 ಕಡೆ ಇದೆ.
ಹಾಂ ಹಾಂ ಹಾಂ.
ಒಂದು ದೇವಣ ಕಡೆಯಿಂದ ಬಂದರೂ ಒಂದು ರೋಡ್ ಇದೆ, ಇದಕ್ಕೆ ಎಂಟ್ರೆನ್ಸ್ ನಮ್ಮ ಮೇನ್ ರೋಡೇ ಇದೆ.
ಓಕೆ.
ಮತ್ತಿನ್ನು ಗೊರ ರೋಡಿಂದ ಡೈರೆಕ್ಟ್ ನಮ್ಮೂರಿಗೆ ಒಂದು ಎಂಟ್ರೆನ್ಸ್ ಇದೆ. ಬಿಡಿಗಳ್ಳಿ ಹತ್ರ ಬಂದರೆ ಡೈರೆಕ್ಟ್ ನಮ್ಮೂರಿಗೆ ಟಾರ್ ರೋಡ್ ಇದೆ.
ಹಾಂ
ಈ ಕಡೆ ತಮಿಳ್ನಾಡು ಕಡೆಯಿಂದ ಬಂದರೆ ಶೆಟ್ಟಳ್ಳಿ ರೋಡ್ ಡೈರೆಕ್ಟ್ ಟಾರ್ ರೋಡ್ ಇದೆ.
ಹಾಂ ಹಾಂ ಹಾಂ.
3 ಕಡೆ ಮೈನ್ ಟಾರ್ ರೋಡ್ಗಳು ಇದಾವೆ ನಮಗೆ.
Main town road,
main tar road ಇದ್ದಾವೆ. ಒಂದು 3 ಕಿಲೋಮೀಟ್ರ್ ಆಗುತ್ತೆ ನ್ಯೂ ಬಸ್ ಸ್ಟ್ಯಾಂಡಿಂದ ಇಲ್ಲಿಗೆ.
new bus stand.
Santhepete ಅಂತ ಸಿಗುತ್ತೆ, ಅಲ್ಲಿಂದಲೂ 3 ಕಿಲೋಮೀಟ್ರೇ ಆಗುತ್ತೆ.